ನನ್ನ ಹೆಸರು ನಿರ್ಮಲಾ. ಆ, ನಾನೊಂದಿಷ್ಟು ಪ್ರಶ್ನೆಗಳು ಕೇಳಬೇಕು ಅಂತಿದ್ದೀನಿ. ಆ, ನೋಡೋಣ ಬನ್ನಿ, ಅಲ್ಲೊಂದಿಷ್ಟು ಹುಡುಗರಿದ್ದಾರೆ, ಏನೇನೋ ಹೇಳ್ತಾರೆ ಕೇಳೋಣ. ಇಲ್ಲೊಬ್ರು ಯಾರೋ ಇದ್ದಾರೆ, ಹ್ಮ್, ಮಲ್ಕೊಂಡ್ಬಿಟ್ಟಿದ್ದಾರೆ. ಬೇಡ, ಡಿಸ್ಟರ್ಬ್ ಮಾಡೋದು ಬೇಡ ಅವ್ರನ್ನ. ಹಾಯ್.
ಹಾಯ್.
ಏನು ಈ ಥರ ಹಿಂಗೆ ಸಾಲ ಕುತ್ಕೊಂಡ್ಬಿಟ್ಟಿದ್ದೀರಲ್ಲ ಇಲ್ಲಿ? ಅಲ್ಲ, ಒಬ್ರು ಹೇಳಿ.
ಕಾಲೇಜು ಇಲ್ಲೇ ಕಾಲೇಜು.
ನಿಮ್ದೇನಾ ಕಾಲೇಜು? ಹೌದಾ? ನೀವು ಆ ಕಡೆ ನೋಡ್ತಿದ್ರಲ್ಲ, ಒಂದ್ಸಲ ಹಂಗೆ ನೋಡಿ. ಕನ್ನಡಕ ಈ ಕಡೆ ಇದೆ, ಕಣ್ಣು ಬೇರೆ ಕಡೆ ಇದೆ.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ ಬರ್ರ.
ಇಲ್ಲಿ ಸರ್ ಅಲ್ಲ. ಹೌದಾ? ನಾನೊಂದು ಒಂದಿಷ್ಟು ಪ್ರಶ್ನೆಗಳು ಕೇಳಬೇಕು ಅಂತಿದ್ದೀನಿ. ಹೌದಾ? ಅಲ್ಲ, ಹೆಣ್ಮಕ್ಳಂದ್ರೆ ಹಂಗೆ ಅಲ್ವಾ?
ಅಲ್ಟಿ.
ನೀವು ಗ್ಲಾಸ್ ತೆಗೀರಿ, ಎಲ್ಲಿ ನೋಡ್ತಿದ್ದೀರ ಅಂತ ಗೊತ್ತಾಗಲ್ಲ. ಆ, ನಿಮಗೆ ಗೊತ್ತಿರೋದನ್ನ ಆನ್ಸರ್ ಮಾಡಿ, ಆಯ್ತಾ? ಹಾ. ಆಯ್ತು, ಗೊತ್ತಿಲ್ದಿರೋದನ್ನ ಗೊತ್ತಿಲ್ದಿರೋದನ್ನೇ ಮಾಡಿ. ತಗೊಂಡೋದ್ರು ಬಿಡಲ್ಲ ಬಿಡಿ, ಇಸ್ಕೊಂಡ್ಬಿಡ್ತೀವಿ, ಎಲ್ಲಿದ್ರು ಹುಡ್ಕೊಂಬರ್ತೀವಿ. ಆ, ಪ್ರಶ್ನೆ ಏನಪ್ಪಾ ಅಂದ್ರೆ, ಒಳಗಿದ್ರೆ ಮುದ್ರಕೊಳುತ್ತೆ, ಆಚೆ ಬಂದ್ರೆ ಹರಳುತ್ತೆ. ಡಬಲ್ ಮೀನಿಂಗ್ ಅಲ್ಲ, ಡಬಲ್ ಮೀನಿಂಗ್ ಅಲ್ಲ ನೋಡಿ, ಡಬಲ್ ಮೀನಿಂಗ್ ಅಲ್ಲ ನೋಡಿ. ಡಬಲ್ ಮೀನಿಂಗ್ ಅಲ್ಲ ಅಂತ ಹೇಳಿ.
ಅದಲ್ಲ ಅದಲ್ಲ.
ಅದಲ್ಲ ಅಂದ್ರೆ ಅದಲ್ಲ ಅಂದ್ರೆ
ಅದು ಎಕ್ಸ್ಪ್ರೆ ಫೇಸ್ ಎಕ್ಸ್ಪ್ರೆಷನ್ ನೋಡಿದ್ರೆ ಗೊತ್ತಾಗುತ್ತೆ ಬಿಡಿ. ಅದೊಂದು
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಒಳಗಿದ್ರೆ ಮುದ್ರ ಕಾಣುತ್ತೆ, ಆಚೆ ಬಂದ್ರೆ ಆ, ಅದೆಲ್ಲ ಬಿಡಿ. ಗೊತ್ತಲ್ಲ ನಿಂಗೆ? ಗೊತ್ತಲ್ಲ?
ಇಲ್ಲಪ್ಪ ಮಚ್ಚ, ಇವಂದೇ ಇರ್ಬೇಕು.
ಏ
ಗೊತ್ತಿಲ್ವಾ? ಡೈಲಿ.
ಅದೆಲ್ಲ ಬಿಡು ಮಚ್ಚ, ನಾನು ಯೋಚನೆ ಮಾಡ್ತಾ ಇದ್ದೀನಿ ಏನು ಅಂತ. ನೀನ್ ಎಲ್ಲೆಲ್ಲ ಕಣ್ಣೆಲ್ಲ ಆಡ್ಸ್ಕೊಳ ನಂಗೆ.
ನೀನ್ ಡೈಲಿ
ಒಳಗಿದ್ರೆ ಮುದ್ರಕೊಳುತ್ತೆ, ಆಚೆ ಬಂದ್ರೆ
ಡಬಲ್ ಮೀನಿಂಗ್ ಏನಿಲ್ಲ, ಡಬಲ್ ಮೀನಿಂಗ್ ಎಲ್ಲ ಚೆನ್ನಾಗಿದೆ ಉತ್ತರ. ನೋಡಿ, ಯೋಚನೆ ಮಾಡಿ.
ಭಾರ್ಗವನ್ ಗೊತ್ತು, ಭಾರ್ಗವ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಅದೇ ನಾನು ಅವಾಗ್ಲೇ ಮ್ಯಾಮ್, ಅದು ಮಳೆ ಟೈಮಲ್ಲಿ ಯೂಸ್ ಆಗ್ಬೋದು, ಛತ್ರಿ ಅನ್ಸುತ್ತೆ.
ಏನಂದೆ? ಇನ್ನೊಂದ್ಸಲ ಹೇಳು.
ಮ್ಯಾಮ್, ಅದು ಮಳೆ ಟೈಮಲ್ಲಿ ಯೂಸ್ ಆಗ್ಬೋದು, ಛತ್ರಿ ಅನ್ಸುತ್ತೆ.
ಹಾ, ರೈಟ್ ಆನ್ಸರ್.
ಪಾರ್ಸಲ್ ಕೊಡಿ ಅವನಿಗೆ, ತಗೊಂಡೋಗ್ತಾನೆ.
ಯಾರು ಇವರೆಲ್ಲ?
ನಿಮ್ಮ ಹೆಸರು? ಯಾವ ಊರು? ದೇವರ? ಹೌದಾ? ನೀವು ಎಷ್ಟು ವರ್ಷದಿಂದ ಆಟೋ ಓಡಿಸ್ತಿರೋದು?
ಸುಮಾರು ಒಂದು ನಾಲ್ಕರಿಂದ ಐದು ವರ್ಷ.
ಐದು ವರ್ಷ ಆಯ್ತಾ? ಚೆನ್ನಾಗಾಗುತ್ತಲ್ಲ ಎಲ್ಲ?
ಇದು ಪರವಾಗಿಲ್ಲ, ಆಗುತ್ತೆ, ಒಂದ್ ಆಗಲ್ಲ.
ಮಿನಿಮಮ್ ಎಷ್ಟಾಗ್ಬೋದು ದಿನಕ್ಕೆ?
ಮಿನಿಮಮ್ ಡೀಸೆಲ್ ಪಲ್ಲರೆಲ್ಲ ಕಳೆದು ಒಂದು ಏಳು ಏಳ್ನೂರಿಂದ ಎಂಟುನೂರು ರೂಪಾಯಿ.
ಡೀಸೆಲ್ ಎಲ್ಲ ಕಳೆದು ಏಳ್ನೂರಿಂದ ಎಂಟುನೂರು ರೂಪಾಯಿ. ಈಗ ನನಗೆ ಇಲ್ಲಿ ಇದು ಯಾವ್ದು I B ಅಲ್ವಾ? I B ಇಂದ ನನಗೆ ಹಾಸನ ಸರ್ಕಲಿಗೆ ಎಷ್ಟು ತಗೊಂತೀರಾ?
ಒಂದು ಸೀಟ್ ಆದರೆ ಒಬ್ಬರಿಗೆ ಇಪ್ಪತ್ತು.
ಅವ್ನ ಸೀಟಿಗೆ ಒಬ್ರಿಗೆ ಇಪ್ಪತ್ತು ರೂಪಾಯಿನಾ? ಅಲ್ಲ, ನಾನು ಗಾಡಿಲೇ ಹೋಗ್ತೀನಿ ಬಿಡು, ಆಟೋ ಯಾಕೆ?
ಯಾವ ಸೀಟ್ ಲೆಕ್ಕ.
ಹಾ, ಹೌದಾ? ತಿಂಡಿ ಆಯ್ತಾ? ಹಾ, ಆಯ್ತು. ನಾನೊಂದು ಪ್ರಶ್ನೆ ಕೇಳ್ತೀನಿ ನಿಮಗೆ. ಅಂದ್ರೆ ಯಾವ ಥರ ಅಂದ್ರೆ ಒಗಟು. ನಿಮಗೆ ಅನ್ಸಿದ್ರೆ ನಿಮಗೆ ಅದು ಉತ್ತರ ಗೊತ್ತಿದ್ರೆ ಹೇಳಿ. ಹ್ಮ್ ಹಿಡಿದ್ರೆ ಹಿಡಿ ತುಂಬ, ಬಿಟ್ರೆ ಮನೆ ತುಂಬ. ಬಿಟ್ರೆ ಮನೆ ತುಂಬ. ಗೊತ್ತಿಲ್ವಾ? ಯೋಚನೆ ಮಾಡಿ, ನಿಮ್ಮ ಹತ್ರನೇ ಇದೆ. ಇಲ್ಲ, ಅದ್ ಹೆಂಗೆ ನಾವು ಬಿಟ್ರೆ ಮನೆ ತುಂಬ ಹೆಂಗಾಗುತ್ತೆ? ಆಗಲ್ಲ ತಾನೆ. ಗೊತ್ತಿಲ್ಲ ನಿಮಗೆ? ಏನಾರ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇರಿ ಸರ್, ಗೊತ್ತಿಲ್ಲ ಅಂತೆ. ಓಕೆ, ಹಾಯ್.
ಹಾಯ್, ಸಾನಿಕಾ.
ನಿಮ್ಮ ಹೆಸರು?
ನಿಮ್ಮ ಹೆಸರು?
ಕೃಷ್ಣ ನೀಲಿ. ನೀವೇನ್ ಮಾಡ್ಕೊಂಡಿರೋದು?
First year E C engineering.
ಹೌದಾ, ಹೇಗಿದೆ?
ಸಾಕಾಗೈತೆ, ಈ ತಗೊಂಡು ಏನಕ್ಕಾದ್ರೂ ತಗೊಂಡು ಅನ್ಸ್ಬಿಟ್ಟೈತೆ, ಪಾಸ್ ಆದ್ರೆ ಸಾಕು.
ಹೌದಾ? ಮತ್ತೆ ನಿಮ್ಮ ಮದುವೆ ಬಗ್ಗೆ ಏನು ಯೋಚನೆ ಮಾಡ್ತಿದ್ದೀರಾ?
ಅಯ್ಯೋ,
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಮತ್ತೆ ನೋಡ್ಬೇಕು, ನಾಲ್ಕು ವರ್ಷ ಆದ್ಮೇಲೆ ಇಂಜಿನಿಯರಿಂಗ್ ಲವ್ ಮಾಡಿ ಲವ್.
ಅಥವಾ ಅರೇಂಜ್ ಮ್ಯಾರೇಜ್? ಹೌದಾ? ಯಾವ ತರ ಇರ್ಬೇಕು ಹುಡುಗ?
ಹೌದಲ್ವಾ, ನನಗೆ ಈ ಲಾಜಿಕ್ಕೇ ಗೊತ್ತಿರ್ಲಿಲ್ಲ. ಪೆಂಗ್ ನನ್ನ ಮಗ ಅಂದ್ಮೇಲೆ ಇವಳು ಹೇಳ್ದಂಗೆ ಫಾಲೋ ಮಾಡ್ಬೇಕು. ಹ್ಮ್,
ಡೀಸೆಂಟ್ ಆಗಿರ್ಬೇಕು, ತುಂಬಾ ಲವ್ ಮಾಡ್ಬೇಕು.
ಅದ್ ಮಾಡ್ತಾರೆ ಬಿಡಿ. ಮತ್ತೆ
ಬೇರೆ ಹುಡುಗಿರ್ ನೋಡ್ಬಾರ್ದು.
ಆಮೇಲೆ
ಲಾಯಲ್ ಆಗಿರ್ಬೇಕು.
ಹೌದಾ? ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಜಾಸ್ತಿ ಅವ್ರ ಹತ್ರ?
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಇಲ್ಲ, ಹೀಗೆ ಇರ್ಬೇಕು ನನ್ನ ಹುಡುಗ ಅನ್ನೋ ಏನಾರ ಕಂಡೀಷನ್ ಅಥವಾ I mean ಮತ್ತೆ ಮನೆದೇ ಕೆಲಸ ಏನಾದ್ರು?
ನಮ್ಮಪ್ಪ ಏನಿಲ್ಲ, ಮನೆ ಬಿಟ್ಟು ಹೊಡ್ಸ್ಬಿಡ.
ಮ್ಯಾರೇಜ್ ಬೇಕಾ ನಿನಗೆ? ಲವ್ ಮ್ಯಾರೇಜ್ ಬಾ, ಮದ್ವೆ ಮಾಡಿಸ್ತೀನಿ, ಈಗ ಓದ್ಬೇಡ ಅಂತ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟು.
ನಾನೊಂದು ಒಗಟ್ಟು ಕೇಳ್ತೀನಿ ನಿನಗೆ, ಗೊತ್ತಿದ್ರೆ ಆನ್ಸರ್ ಮಾಡು. ಬೆರಳಿಟ್ರೆ ತಣ್ಣಗೆ, ಹೊಟ್ಟೆಗೆ ಹೋದ್ರೆ ನುಣ್ಣಗೆ.
ಅಯ್ಯೋ ಡಬಲ್ ಮೀನಿಂಗ್, ಅಯ್ಯೋ ಡಬಲ್ ಮೀನಿಂಗ್.
ಆಯ್ತು ಹೇಳ್ತೀನಮ್ಮೇ, ನಿನ್ನ ಮಗನ್ನ ಅಡ್ಡಡ್ಡ ಸೀಳ್ಬಿಡ್ತೀನಿ.
ಇಲ್ಲ ಇಲ್ಲ, ಡಬಲ್ ಮೀನಿಂಗ್ ಅಲ್ಲ, ಸಿಂಪಲ್ ಆಗಿದೆ ನೋಡಿ, ಯೋಚನೆ ಮಾಡಿ. ಇಲ್ಲ, ಡಬಲ್ ಮೀನಿಂಗ್ ಅಲ್ಲ. ಬೆರಳಿಟ್ರೆ ತಣ್ಣಗೆ, ಹೊಟ್ಟೆಲ್ ಹೋದ್ರೆ ನುಣ್ಣಗೆ.
ತಣ್ಣಗೆ, ಊಟ, ಬಾಳೆಹಣ್ಣು, ಬಾಳೆಹಣ್ಣು, ಬಾಳೆಹಣ್ಣು.
ಅಲ್ಲ.
ಮತ್ತೇನು?
ನಿಮಗೆ ಏನಾರ ಗೊತ್ತಿದ್ರೆ ಕಮೆಂಟ್ ಮಾಡಿ friends. Okay, bye, ನಾನೊಂದು ಒಗಟ್ಟು ಕೇಳ್ತೀನಿ, ನಿಮಗೆ ಗೊತ್ತಿದ್ರೆ ಆನ್ಸರ್ ಮಾಡಿ.
thank you.
ಹಿಡಿದ್ರೆ ಹಿಡಿ ತುಂಬ, ಬಿಟ್ಟರೆ ಮನೆ ತುಂಬ. ಹಿಡಿದ್ರೆ ಹಿಡಿ ತುಂಬ, ಬಿಟ್ಟರೆ ಮನೆ ತುಂಬ.
ಹಿಡಿದ್ರೆ ಹಿಡಿ ತುಂಬ, ಬಿಟ್ರೆ ಮನೆ ತುಂಬ.
ಏನೋ ಹಿಡಿದ್ರೆ ಹಿಡಿ ತುಂಬ, ಬಿಟ್ರೆ ಮನೆ ತುಂಬ.
ನೀರಾ?
ಇಲ್ಲ.
Current bulb.
ಹೆಂಗ್ ಹಿಡ್ಕೊಂತೀರಾ? ನೀರ್ ಹಿಡ್ಕೊಳಕ್ ಬರ್ತಾ?
ಬಲ್ಪ್ ಹಿಡ್ಕೊಂತೀವಲ್ಲ ಮೇಡಮ್.
ಏನ್ ಮಗ ಹಿಡಿ ತುಂಬ,
ಹಿಡಿದ್ರೆ ಕೈ ತುಂಬ.
ಅದೇ ಮನೆ ತುಂಬ ಬಿಡ್ತೀರಾ ಅದನ್ನ?
ಬೆಳಕು ಮನೆ ತುಂಬ ಬರುತ್ತಲ್ಲ.
ಹಾ, ಓಕೆ.
ಕರೆಕ್ಟಾ ಸರ್ ಹೇಳ್ದ? ಯಾವ್ದು ಹೇಳಿ ಮಗ?
ಬಲ್ಪು.
ಇನ್ನೊಂದು ಒಗಟ್ಟು ಕೇಳ್ತೀನಿ ನಿಮಗೆ. ಬೆರಳಿಟ್ರೆ ತಣ್ಣಗೆ, ಹೊಟ್ಟೆಲ್ ಹೋದ್ರೆ ನುಣ್ಣಗೆ.
ಬೆರಳಿಟ್ರೆ ತಣ್ಣಗೆ,
ಹೊಟ್ಟೆಲ್ ಹೋದ್ರೆ ನುಣ್ಣಗೆ.
Ice cream.
ಇಲ್ಲ. ಡಬಲ್ ಮೀನಿಂಗ್ ಇದಲ್ಲ, ನಿಮಗೆ ಗೊತ್ತಾ? ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಬೇಸ್.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ನಿಮ್ಮ ಹೆಸರು?
ಮಂಜು ಅಂತ.
ಯಾಕೆ ಈ ತರ ಹಿಂಗ್ ಸಾಲ ಕುತ್ಕೊಂಡ್ಬಿಟ್ಟಿದ್ದೀರಾ?
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ. ಲಗಾಸು.
ಇಲ್ಲ ಮೇಡಮ್, ಊಟ ಆಯ್ತಲ್ಲ,
ಊಟ ಆಯ್ತಲ್ಲ, ಗಾಳಿ
ಗಾಳಿ ತಗೊಂತಿದ್ದೀರಾ? ಹೌದಾ? ಗಾಳಿ ಇಲ್ಲೇನಾ ಬೀಸೋದು?
ಇಲ್ಲೇ ಬೀಸೋದು.
ಇಲ್ಲ ಮೇಡಮ್, ಇಲ್ಲೇ ಒಂಚೂರು ಲೊಕೇಶನ್
ಪಕ್ಕದಲ್ಲಿ ಕಾಲೇಜ್ ಇದೆ ಅಲ್ಲ?
ಪಾರಿವಾಳ.
ಓ, ಕಲರ್ಫುಲ್ ಗಾಳಿ, ಇದು ಹೊಸದಾಗಿದೆ. ಕಲರ್ ಕಲರ್ ಗಾಳಿ ಬೀಸುತ್ತಲ್ಲ.
ವಾತಾವರಣ ಇಲ್ಲಿ ಸ್ವಲ್ಪ ಸಿಚ್ಚೆ ನಮಗೆ ಮ್ಯಾಚ್ ಆಗುತ್ತಲ್ಲ,
ಹಾಗೆ.
ಓಡಾಡ್ತಿರ್ತಾವ
ಹಕ್ಕಿ. ಹಾ, ಕಲರ್ ಕಲರ್ ಅದು ಅದು ಹಕ್ಕಿ ಕಲರ್ ಕಲರ್ ಇರುತ್ತೆ.
ಕಲರ್ ಕಲರ್
ನಿಮಗೆ ಯಾರು ಗರ್ಲ್ ಗರ್ಲ್ ಫ್ರೆಂಡ್ ಇದ್ದಾರಾ?
ಏ, ಆ ಥರ ಯಾರಿಲ್ಲ, ಎಲ್ಲ ಸಿಂಗಲ್ಸ್.
ಯಾವ ಕಾಣ್ತಾ ಇಲ್ಲ ಅನ್ಸುತ್ತೆ. ನಾವೇ ಆಯ್ಕಂತಿದ್ದೀವಿ.
ಅಂದ್ರೆ ನಿಮಗೆ ಆಕ್ಚುಲಿ ಈಗ ನಿಮಗೆ ಲವ್ ಮ್ಯಾರೇಜ್ ಇಷ್ಟನಾ, ಅರೇಂಜ್ ಮ್ಯಾರೇಜ್ ಇಷ್ಟನಾ?
ಇಂಜಿನಿಯರ್ ಮುಗಿಸಿದ್ರೆ ಸಾಕು,
ಮ್ಯಾರೇಜ್
ಮ್ಯಾರೇಜ್ ಚಿಂತನೆ ಇಲ್ಲ.
ಹೌದಾ? ಅಂದ್ರೆ ಮದ್ವೆನೇ ಆಗಲ್ವಾ?
ನೋಡೋಣ, ಎನಿ ಟೈಮ್ ಇದೆ.
ಯಾವ ಥರ ಹುಡುಗಿ ಬೇಕು?
ಯಾವ ಥರ ಅಂದ್ರೆ
ಯಾವ ಥರ ಹುಡುಗಿ ಅಂದ್ರೆ
ನೋಡಿದ್ರೆ ಇಷ್ಟ.
ಸ್ವಲ್ಪ ಮನೆ ನಿಭಾಯಿಸ್ಕೊಂಡು ಹೋಗೋ ಥರ.
ಹಾ, ಅಂದ್ರೆ ಇದೇ ರೀತಿ ಬೇಕು, ಹಿಂಗೆ ಇರಬೇಕು.
ಅದೇ ಪೇರೆಂಟ್ಸ್ ಜೊತೆ ಚೆನ್ನಾಗಿರ್ಬೇಕು.
ಹಾ, ಆಮೇಲೆ ನಿಮಗೆ ಯಾವ ರೀತಿ ಇರಬೇಕು ಹುಡುಗಿ? ಕಲರಲ್ಲಿ ಮತ್ತೆ ಬಡಿಲ್ ಹಾ, ಮತ್ತೆ ಯಾವ ಥರ ಹುಡುಗಿ ಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇದೆ ನಿಮಗೆ?
ಆಗಿರ್ಬೇಕು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಯಾವ ಮೋನಾಲಿಸಾ?
ಕುಂಭಮೇಳ ಮೋನಾಲಿಸಾ.
ಬರ್ಲಿ ಅಂತ ಕಾಯ್ತಾ ಇದೀವಿ.
ಅವಳು ಬರ್ಬೇಕಾ? ಸರಿ ಆಯ್ತು, ಕರ್ನಾಟಕ ಬರಬೇಕು. ಓಕೆ, ಅವಳು ಬರಲಿಲ್ಲ ಅಂದ್ರೆ ನಿಮಗೆ ನಮ್ಮ ಕನ್ನಡದಲ್ಲಿ, ಇಲ್ಲಿ ಕರ್ನಾಟಕದಲ್ಲಿ ಯಾವ ಹುಡುಗಿ ಕನ್ನಡದಲ್ಲಿರೋ ಅಂತ ಯಾವ ಹುಡುಗಿ ಇಷ್ಟ ನಿಮಗೆ? ಹೀರೋ
ಹೀರೋಯಿನ್ ಕಣಲೆ.
ಹೀರೋಯಿನ್ ಪುಟ್ಟಿ ಕುಟ್ಟಿ
ಪುಟ್ಟಿ ರುಕ್ಮಿಣಿ ವಸಂತ.
ಏ ಅದನ್ನೆಲ್ಲ ಎಡಿಟ್ ಮಾಡ್ಬೇಕು ಅಲ್ಲ. ಇವ ಅವಾಗಿನ ಅಮ್ಮರ, ನೀವು ಅಮ್ಮವರಿಗೆಲ್ಲ ಹೊಂದ್ಕೊಂಡು ಹೋಗುವಂಥ ಹುಡುಗಿ ಬೇಕು ಅಂತ ಕೇಳಿದ್ರಲ್ಲ, ಆದರೆ ಈಗ ಅವರು ಅಮ್ಮರ ಸೀರೆನೇ ಉಟ್ಕೋಬೇಕು ಅಂತಾರೆ. ನಿಮಗೆ ಮದುವೆ ಆಗೋ ಹುಡುಗಿ ಡ್ರೆಸ್ ಹಾಕೋಬೇಕು ಮತ್ತು ಟ್ರೆಡಿಷ್ನಲ್ ಆಗಿ ಆ ಥರ ಎಲ್ಲ ಇದು ಮಾಡ್ತಾರೆ. ಅವಾಗ ಏನು ಮಾಡ್ತೀರಾ?
ಆ ಥರ ಹುಡುಗಿನೇ ಮದುವೆ ಆ ಥರ ಹುಡುಗಿನೇ ಮದುವೆ ಆಗೋದು ಒಂದ್ಕೆಂದು ಹೋಗು ಅಂತಾನೆ
ಮದುವೆ ಆಗಲ್ಲ ಆ ಥರ ಹುಡುಗಿನ.
ಹಳ್ಳಿ ಸೈಡ್ ಇರೋಂಥ ಹುಡುಗಿ ಮದುವೆ ಆಗಿ.
ನಮ್ಮನ್ನೇ ಕೇಳ್ತಿರಲ್ಲ, ನಿಮಗೆ ಯಾವ ತರ ಹುಡುಗ ಬೇಕು ನಿಮಗೆ?
ನಿಮ್ದು ಹೇಳಿ.
ನಂಗೆ ಆಲ್ರೆಡಿ ಮದುವೆ ಆಗಿದೆ. ನನ್ನ
ಚಪ್ರಿ ತರ ಇರ್ಬೇಕು, ಡೀಸೆಂಟ್ ಆಗಿರ್ಬೇಕು.
ಅಲ್ಲ, ಚಪ್ರಿ ತರ ಅಂದ್ರೆ ಏನು? ಚಪ್ರಿ ಅಂದ್ರೆ ಏನು?
ನಮೀಗ ಐಫೋನ್ ನೋಡ್ರೆ ಸಾಕು
ಚಪ್ರಿ ಅಂತಾರೆ.
ಹಂಗೆ
ಬ್ಲೂಟೂತ್ನಾಗ ಹಿಡ್ಕಂತಾರೆ.
ಎಲ್ಲ ಬಾಯ್ ಫ್ರೆಂಡ್ ಇದಾರೆ ಆಲ್ರೆಡಿ, ಹೀರೋ ಇದಾರೆ ನಮ್ಮ ಲೈಫಲ್ಲಿ, ಬೇರೆ ಯಾರು ಬೇಡ. ನೀವು ಯಾವ ಥರ ಹುಡುಗಿನ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀರಾ? ಯಾಕೆ?
ಅವ್ರು ಯೋಚನೆ ಮಾಡಲ್ಲ, ಉಪ್ಪಿ ಸರ್ ಅಭಿಮಾನಿ.
ಓ ಹಂಗೆ. ಆದ್ರೂ ನಿಮ್ ನಾಲ್ಕು ಜನ ಇಲ್ಲಿ ಕೂತಿದಾರಲ್ಲ, ಅವರು ಒಬ್ರು ಯೋಚನೆ ಮಾಡಲ್ಲ. ಕಲರ್ಫುಲ್ ಗಾಳಿ ತಗೊಂತಿದ್ದಾರೆ, ಕಳಲ್ ಏನು ಅದು ಹಕ್ಕಿನಲ್ಲ, ಕಲರ್ಫುಲ್ ಹಕ್ಕಿ, ಹಾ ಹಕ್ಕಿಗಳು ನೋಡ್ತಿದ್ದಾರೆ. ಮತ್ತೆ ಯೋಚನೆ ಹೆಂಗ್ ಮಾಡ್ತೀರಾ? ಕಲರ್ಫುಲ್ ಹಕ್ಕಿ, ಕಲರ್ಫುಲ್ ಗಾಳಿ ಎಲ್ಲ ಇದೆ ಅಲ್ಲ.
ಅದ್ರ ಬಗ್ಗೆ ನಾವೇ ಮೂರ್ ಜನ ಮಾತಾಡಿದವನ್ ಏನು ಮಾತಾಡ್ಲೇ ಮಾತಾಡ್ಲೇ ಇಲ್ಲ.
ಅಲ್ಲ, ಜೊತೆಲ್ಲ ಎಲ್ಲ ತಗೊಂತಿದಾರಲ್ಲ ಗಾಳಿ ಅಂದ್ಮೇಲೆ ನಿಮ್ ಮೂರ್ ಜನಕ್ಕೆ ಸಿಗಲ್ಲ, ಅವ್ರಿಗೂ ಸಿಗುತ್ತೆ.
ಎಲ್ಲ ನೋಡ್ತಾನೆ, ಎಲ್ಲ ಮಾಡ್ತಾನೆ,
ಎಲ್ಲ
ಮಾತಾಡಿ ಅಯ್ಯೋ, ನೀವ್ ಯಾವ ತರ ಹುಡುಗಿನ ಮದ್ವೆ ಆಗ್ಬೇಕು ಅನ್ಕೊಂಡಿದ್ದೀರಾ ಸರ್?
ಹಿಡ್ಕೊಂಡು ಕೊರಗ್ತಿರ್ತಾನೆ.
ನೀವೇ?
ಯಾವ ತರ ಹುಡುಗಿ ಮದುವೆ
ಹುಡುಗಿ ಸಿಕ್ಕಿರ್ ಸಾಕು. ಯಾವ ತರ ಈ ತರ ಆ ತರ ಹುಡುಗಿ ಅಂತಿಲ್ಲ, ಹುಡುಗಿ ಸಿಕ್ಕಿರ್ ಸಾಕು.
ಹುಡುಗಿ ಸಿಕ್ಕರೆ ಸಾಕು.
ಹ್ಮ್ ಒಂದ್ ಎಡಗೈ ಇಲ್ಲ ಅಂದ್ರೆ ಓಕೆನಾ? ಒಂದ್ ಎಡಗೈ ಇಲ್ಲ ಅಂದ್ರೆ ಓಕೆನಾ?
ಎಲ್ಲ ಕಾಲ್ ಇಲ್ಲಿದ್ರು ಓಕೆ ಅವನಿಗೆ.
ಹುಡುಗಿ ಮನಸ್ಸು
ನಾವು ಇಷ್ಟಪಟ್ಟಿದೀವಿ ಅಂದ್ರೆ ಅದು ಹೆಂಗಿದ್ರು ನಾವು
ಅದೇ ಒಂದ್ ಎಡಗೈ ಇಲ್ಲಿದ್ದ ಹುಡುಗಿ ಇದ್ರೆ ಓಕೆ. ನಾನೊಂದು ಒಗಟ್ಟು ಕೇಳ್ತೀನಿ, ನಿಮಗೆ ಗೊತ್ತಿದ್ರೆ ಆನ್ಸರ್ ಮಾಡಿ. ಬೆಳೆ ಬೆರಳಿಟ್ರೆ ತಣ್ಣಗೆ, ಹೊಟ್ಟೆಗೆ ಹೋದ್ರೆ ನುಣ್ಣಗೆ.
ಬೆರಳಿಟ್ರೆ ತಣ್ಣಗೆ, ಹೊಟ್ಟೆಗೆ ಹೋದ್ರೆ ಉಣ್ಣಗೆ.
ನುಣ್ಣಗೆ.
ಐಸ್ ಕ್ರೀಮು
ಅಲ್ಲ, ಬೆರಳಿಟ್ರೆ ತಣ್ಣಗೆ, ಹೊಟ್ಟೆಗೆ ಹೋದ್ರೆ ನುಣ್ಣಗೆ.
ಬಾದಾಮ್ ಹಾಲು.
ಅದಂಗ್ ಬಾದಾಮ್ ಹಾಲಾಗುತ್ತೆ?
ತಣ್ಣಗಿರ್ತದಲ್ಲ.
ಅವರು ಅದೇ ಆನ್ಸರ್ ಹೇಳಿದ್ರಲ್ಲ.
ತಣ್ಣಗೆ ನೋಡು.
ನಿಮಗೆ ಏನಾರ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇನ್ನೊಂದಿಷ್ಟು ಹುಡುಗರು ಗುಂಪು ನಿಂತಿದೆ ಇಲ್ಲಿ, ಬನ್ನಿ ಮಾತಾಡ್ಸೋಣ. ಅವ್ರು ಯಾವ ಯಾವ ಥರ ಏನೇನು ಹೇಳ್ತಾರೆ ಕೇಳೋಣ. ಹಾಯ್.
ಹಾಯ್.
ನಿಮ್ಮ ಹೆಸರು?
ನಮ್ಮ ಹೆಸರು ತಿಮ್ರಾಜ್ ಅಂತ.
ತಿಮ್ರಾಜ್. ಏನಿದು ಅವಾಗ ಟ್ರೆಂಡಿನ ಚಿಕ್ಕರ್ ಥರನೇ ಇದ್ದೀರಾ, ಬೇರೆ ಹೆಸರು?
ದೇವರ ದೇವರ ಹೆಸರು ಇಕ್ಕಿದ್ದಾರೆ.
ಚೆನ್ನಾಗಿದೆ, ನೈಸ್. ಏನ್ ಮಾಡ್ಕೊಂಡಿದ್ದೀರಾ?
ನಾವು ಲ್ಯಾಬ್ ಟೆಕ್ನಿಷಿಯನ್.
ನೀವು?
ನಾವು ಲ್ಯಾಬ್ ಟೆಕ್ನಿಷಿಯನ್.
ಹೌದ್ರಾ? ನಿಮಗೆ ಗರ್ಲ್ ಫ್ರೆಂಡ್ ಇದ್ದಾರಾ?
ನಮಗಿಲ್ಲ.
ಇಲ್ವಾ?
ನಿಮಗಿದಾರಾ? ನಿಮಗಿದಾರಾ?
ಕಾದೈತೆ ಬಂದೈತೆ ಬಾ.
ನಿಮಗೆ ಬಾಯ್ ಫ್ರೆಂಡ್ ಇದಾರಾ?
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಇದ್ದಾರೆ ಇದ್ದಾರೆ. ಹ್ಮ್. ನೀವು ಈಗ ಲವ್ ಮಾಡಬೇಕು ಅಥವಾ ಮದುವೆ ಆಗಬೇಕು, ಅಮ್ಮಗೆ ತಕ್ಕ ತ- ಸೊಸೆ ಆಗಬೇಕಾ ಅಥವಾ ನಿಮಗೆ ತಕ್ಕ ಹೆಂಡತಿ ಆಗಬೇಕಾ ಅಥವಾ ಯಾವ ಥರ ನಿಮಗೆ ಯಾವ ಥರ ಹುಡುಗಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ?
ನಾವು ಈಗಲೇ ಎಕ್ಸ್ಪೆಕ್ಟ್ ಮಾಡೋ ಅಷ್ಟು ಕೆಪಾಸಿಟಿ ಇಲ್ಲ ನಮಗೆ.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಅರೇಂಜ್ ಮ್ಯಾರೇಜ್ ಇಷ್ಟನಾ, love marriage ಇಷ್ಟ?
Arrange marriage.
Arrange marriage. ಹಾಗಾದ್ರೆ ಮನೆಯಲ್ಲಿ ತೋರಿಸಿದಂತ ಹುಡುಗಿನ ಮದುವೆ ಆಗ್ತೀರಾ? ಒಂದ್ ಎಡಗೈ ಇಲ್ಲ ಅಂದ್ರೆ ಮದುವೆ ಆಗ್ತೀರಾ?
ಹಂಗೇನಿಲ್ಲ, ಹಂಗೇನಿಲ್ಲ. ಮನೇಲಿ ಯಾರು ಒಪ್ಪಿಗೆ ಇರುತ್ತೋ.
ಸರ್, ಇವ್ರು ಏನಕ್ಕೆ ಯಾವಾಗ್ಲೂ ಇಲ್ಲೇ ಇರ್ತಾರಲ್ಲ?
ಏನಕ್ಕೆ ಯಾವಾಗ ಇರುತ್ತೆ? ಇಲ್ಲಿ ಕಾಲೇಜ್ ಇದೆ ಮೇಡಮ್, ಮೆಡಿಕಲ್ ಕಾಲೇಜ್ ಬ್ಲಾಸಿಂಗ್ ಮಾಡಕ್ ಬರ್ತಿರ್ತಾರೆ.
ಹೌದಾ?
ಹುಡುಗರು ಪಡ್ಡೆ ಹುಡುಗರಲ್ವಾ, ಬ್ಲಾಸಿಂಗ್ ಮಾಡ್ತಾರೆ.
ಏ, ಪಟ್ಟೆ ಹುಡುಗರು ನೋಡಕ್ಕೆ ಏನೋ ಡಿಸೀಸ್ ತರ ಕಾಣ್ತಾರೆ.
ಇಲ್ಲ ಮೇಡಮ್, ಇವನು ಭಾರ್ಗವ್ ಅಂತ ಇರ್ತಾರಲ್ಲ.
ಯಾರು ಭಾರ್ಗವ್ ಅಂದ್ರೆ?
ಹಾ, love ಇಲ್ಲಿ ಇದ್ದಾರೆ ನೋಡಿ ಇವ್ರು.
ತೋರ್ಸಿ ಅವ್ರ್ನ, ತೋರ್ಸಿ ಅವ್ರ್ನ.
ಸುಮ್ಮನೆ ಹೇಳ್ತಾನೆ, ಯಾವ ಲವ್ ಮಾಡ್ತಾ ಇದ್ದಾರೆ ಒಳ್ಳೊಳ್ಳೆ ಹುಡುಗಿಯನ್ನ ಪಟಾಯಿಸ್ತಾ ಇರ್ತಾನೆ.
ಓ. ಅದೇ ನೀವೀಗ ನಿಮ್ಮ ಅಮ್ಮಗೆ ತಕ್ಕಂತ ಸೊಸೆ ಸಿಗ್ಬೇಕು ಅಂತ ಅನ್ಕೊಂಡಿದ್ದೀರಾ. ನಿಮ್ಗೆ?
ನಮಗೆ ಹೆಂಗಿದ್ರು ನಡೆಯುತ್ತೆ.
ಹೆಂಗಿದ್ರು ನಡೆಯುತ್ತೆ ಅಂದ್ರೆ ಹುಡುಗಿ
ಹುಡುಗಿ ಎಲ್ಲ ಚೆನ್ನಾಗಿರ್ಬೇಕು. ಹುಡುಗಿ
ಹುಡುಗಿ ಅಷ್ಟೇ.
ಚೆನ್ನಾಗಿರ್ಬೇಕು, ಮನೆಗೆಲ್ಲ ಹೊಂದ್ಕೊಂಡು ಹೋಗಿರ್ಬೇಕು.
ಏನೇನು?
ಮನೆಗೆಲ್ಲ ಹೊಂದ್ಕೋಬೇಕು.
ಮನೆಗೆ ಹೊಂದ್ಕೊಳ್ಬೇಕಾ ಅಥವಾ ಮನೇಲಿರೋ ಜನಕ್ಕೆ ಹೊಂದ್ಕೋಬೇಕಾ?
ಮನೇಲಿರೋ ಜನಕ್ಕೆಲ್ಲ ಹೊಂದ್ಕೋಬೇಕು.
ಹಾ.
ನಮಗೂ ಹೊಂದ್ಕೋಬೇಕು. ಮತ್ತೆ ಜಗಳ ಆಡ್ಕೊಂಡು.
ನೀವು ಜಗಳ ಆಡಿದ್ರೆ ಹೊಡಿತೀರಾ ಅವ್ರಿಗೆ?
ನಾವು ಹೊಡೆಯಲ್ಲ, ಅವರೇ ಹೊಡೆದವ್ರು.
ಮತ್ತೆ ಯಾಕೆ ಹೆದರ್ತೀರಾ?
ಇಲ್ಲ, ನಾವ್ ಎದುರಿಸ್ಕೊಂಡು ಇಕ್ಕೋಬೇಕು ಅವ್ರನ್ನ.
ಅಂದ್ರೆ ನೀವು ನಿಮ್ ಕಂಟ್ರೋಲಿಗೆ ತಗೋಬೇಕು ಅಂತ ಹೇಳ್ತಿದ್ದೀರಾ. ಹಂಗಾದ್ರೆ ಈ ಜನ್ಮಕ್ಕೆ ನಿಮಗೆ ಹುಡುಗಿ ಸಿಗಲ್ಲ ಬಿಡಿ.
ಯಾಕೆ ಸಿಗಲ್ಲ ಮ್ಯಾಮ್?
ಹಾಯ್, ನಿಮ್ಮ ಹೆಸರು?
ಭಾರ್ಗವ್ ಅಂತ.
ನೀವೇನ್ ಮಾಡ್ಕೊಂಡಿದ್ದೀರಾ? ಕೃಷ್ಣ ನೀಲಿ. ನೀವೇನ್ ಮಾಡ್ಕೊಂಡಿರೋದು?
ನಾವು ಲ್ಯಾಬ್ ಟೆಕ್ನಿಷಿಯನ್.
ಹೌದ್ರಾ? ಮತ್ತೆ ನಿಮಗೆ ಲವ್ ಇದೆಯಾ?
ಲವ್ ಏ ಲವ್ ಇವೆಲ್ಲ ಇಲ್ಲ, ಲವ್ ಮೇಲೆ ಇಂಟ್ರೆಸ್ಟ್ ಇಲ್ಲ.
ಯಾಕೆ ಹಾಗೆ?
ಯಾವ ಹುಡುಗಿಯರು ಇನ್ನೂ ಇಷ್ಟ ಆಗಿಲ್ಲ.
ಓ, ಇಷ್ಟ ಆಗೋ ಥರ ಹುಡುಗಿ ಯಾವ ಥರ ಇರ್ಬೇಕು ನಿಮಗೆ ಇಷ್ಟ ಆಗ್ಬೇಕಂದ್ರೆ?
ಇಷ್ಟ ಆಗ್ಬೇಕು ಅಂದ್ರೆ ಹುಡುಗಿಯರು ನಿಯತ್ತಾಗಿಲ್ಲ ಫಸ್ಟು.
ಹುಡುಗಿಯರು ನಿಯತ್ತಾಗಿಲ್ವಾ?
ಚೆನ್ನಾಗಿರ್ಬೇಕು, ಮನಸ್ಸಿಂದ ಚೆನ್ನಾಗಿರ್ಬೇಕು. ಅಂಥವ್ಳು ಸಿಕ್ಕಿದ್ರೆ ಲವ್ ಮಾಡ್ತೀವಿ.
ಹೌದ್ರಾ? ಓಕೆ ಸರ್, ಆಯ್ತು. ಮತ್ತೆ?
ಹೇಳ್ಬೇಕೆಲ್ಲ ನೀವೇ.
ನಿಜ ಹೇಳು, ನಿಜ ಹೇಳು.
ನಿಜ ಮಜಾ.
ನಿಜನಾ? ನಿಜನಾ? ಲ್ಯಾಬಲ್ಲಿ ಲ್ಯಾಬಲ್ಲಿ ಏನೋ ಕೇಳ್ತಿದ್ದೆ ಪಾರ್ಟಿ.
ಸರ್, ಇದು ಇಷ್ಟೊತ್ತು ಹೇಳಿದ ಹಂಗಾದ್ರೆ ಸುಳ್ಳ?
ನಿಜಾಗ್ಲು ಒಳ್ಳೆ ಹುಡುಗ.
ಹಾಗಾದ್ರೆ ನಾವ್ ಯಾವ್ದನ್ನ ತಗೊಳೋದು ಈಗ?